ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಈ ಜಗತ್ತಿನಲ್ಲಿ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳೊಳಗ ಯೋಚನೆಯನ್ನು ಮಾಡುವಂಥ ಅತ್ಯಂತ ವಿಶಿಷ್ಟವಾದ ಬುದ್ಧಿಶಕ್ತಿಯನ್ನ ಪಡೆದಿರ್ತಕ್ಕಂಥ ಪ್ರಾಣಿ ಯಾವುದಾದ್ರೂ ಇದ್ರೆ ಅದು ಮನುಷ್ಯ ಪ್ರಾಣಿ ಅಂತ ಹೇಳಿ ಎಲ್ಲ ಶಾಸ್ತ್ರ, ಆಗಮ, ವೇದ, ಉಪನಿಷತ್ಗಳು ಸಾರಿ ಹೇಳ್ಕೊಂತ ಬಂದಾವ. ಇಷ್ಟೆಲ್ಲ ಆದರೂ ಸಹಿತ ಆದ್ರ ಆ ಎಲ್ಲ ಪ್ರಾಣಿಗಳು ಇವತ್ತಿನ ಒಂದು ಊಟ ನಿದ್ರೆಯನ್ನ ನೋಡ್ತಾವ. ಆದ್ರೆ ಈ ಮನುಷ್ಯ ಅಂತಕ್ಕಂಥ ಪ್ರಾಣಿ ಆ ಒಂದು ತನ್ನ ಜೀವಮಾನಕ್ಕೆ ಎಷ್ಟು ಬೇಕಲ್ಲ ಅಷ್ಟನ್ನ ಒಂದ ದಿನ ಗಳಿಸ್ಬೇಕಂತಕ್ಕಂಥ ಚಿಂತೆಯೊಳಗ ಬದುಕನ್ನ ನಡೆಸ್ತಾನ. ಆದ್ದರಿಂದ ಇರುವ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳೊಳಗ ಚಿಂತೆಯನ್ನ ಮಾಡಿ ಸಾಯುವಂಥ ಪ್ರಾಣಿ ಜಗತ್ತಿನೊಳಗೆ ಯಾವುದಾದ್ರೂ ಇದ್ರ ಅದು ಮನುಷ್ಯ ಪ್ರಾಣಿ ಅಂತ ಹೇಳಿ ಉಳಿದೆಲ್ಲ ಪ್ರಾಣಿ ಪ್ರಪಂಚಗಳು ನಮ್ಮನ್ನ ನೋಡಿ ನಗುವಂತಾಗೈತಿ. ಹಿಂಗ ಜಗತ್ತಿನೊಳಗ ಎಂತೆಂಥವ್ರಿಗೆ ಎಂತೆಂಥ ಚಿಂತೆ ಅದಾವ ಅನ್ನೋದನ್ನ ಇಲ್ಲಿ ದಾಸವರೇಣ್ಯರು ಬಹಳ ಸುಂದರವಾಗಿ ಬರೀತಾರ. ಎಂತಾದರೂ ಚಿಂತೆ ಬಿಡದು ನಿಶ್ಚಿಂತರಾದವರ ನಾನೊಬ್ಬರ ಕಾಣೆ. ನೋಡ್ರಿ, ಈ ಜಗತ್ತಿನೊಳಗೆ ಎಲ್ಲಿ ಹೋದ್ರೂ ಸಹಿತ ಚಿಂತೆ ಬಿಡಂಗಿಲ್ಲ, ನಿಶ್ಚಿಂತರಾಗಿರ್ತಕ್ಕಂಥವ್ರು ನನಗೊಬ್ರು ಸಹಿತ ಭೇಟಿಯಾಗಿಲ್ಲ. ಬ್ರಹ್ಮನಿಗೆ ಶಿರವೊಂದು ಭಿನ್ನವಾದ ಚಿಂತೆ, ರಕ್ಕಸರ ಗುರುವಿಗೆ ಕಣ್ಣಿಲ್ಲದ ಚಿಂತೆ, ಮನ್ಮಥಂಗೆ ತುಸು ಸುಟ್ಟು ಭಸ್ಮವಾದ ಚಿಂತೆ, ಮುಕ್ಕಣ್ಣ ಶಿವನಿಗೆ ತಿರಿದುಂಬೋ ಚಿಂತೆ. ಎಂತೆಂಥವ್ರಿಗೂ ಸಹಿತ ಈ ಚಿಂತೆ ಬಿಟ್ಟಿಲ್ಲ ಅಂತ. ಬ್ರಹ್ಮನಿಗೆ ಐದು ಶಿರಗಳಿದ್ವು, ಅವನು ಸಹಿತ ಪರಮಾತ್ಮನಂಗ ಪಂಚಶಿರ ಬ್ರಹ್ಮ ಆಗಿದ್ದ. ಹೀಗಿರುವಂತಹ ಸಂದರ್ಭದೊಳಗ ಒಂದು ಸಂದರ್ಭದೊಳಗ ಅವನಿಗೆ ಅಹಂಕಾರ ಬಂದು ಪರಮಾತ್ಮನೊಡನೆ ಜಗಳಕ್ಕೆ ನಿಂತಹ ಸಂದರ್ಭದೊಳಗ ಕ್ರೋಧದಿಂದ ಪರಮಾತ್ಮ ತನ್ನ ಉಗುರಿನಿಂದ ಆ ಬ್ರಹ್ಮನ ಒಂದು ಐದನೆಯ ಶಿರವನ್ನ ಚೂಟಿ ಬಿಡ್ತಾನ. ಕತ್ತರಿಸಿದಾಗ ಅದು ಆ ಬ್ರಹ್ಮ ಕಪಾಲ ಶಿವನ ಒಂದು ಕೈಗೆ ಅಂಟ್ಕೊಂಡ್ಬಿಡ್ತೈತಿ. ಅದನ್ನು ಬಿಡ್ಸಾಕ ಮತ್ತ ಪರಮಾತ್ಮ ಏನ್ ಮಾಡ್ತಾನಂತಂದ್ರ ಭಿಕ್ಷಾಟನ ಲೀಲೆಯನ್ನ ಕೈಗೊಳ್ತಾನ ಅಂತಕ್ಕಂಥದ್ದು. ರಕ್ಕಸರ ಗುರುವಿಗೆ ಕಣ್ಣಿಲ್ಲದ ಚಿಂತೆ. ಆ ಒಂದು ಬಲಿಚಕ್ರವರ್ತಿ ದಾನವನ್ನ ಕೊಡುವಂತಹ ಸಂದರ್ಭದೊಳಗ ಆ ತಿರುಚಿನಿಯ ಒಂದು ಬಾಯಿಗೆ ಹೋಗಿ ಕುಂತಂತಹ ಆ ಶುಕ್ರಾಚಾರ್ಯರ ಕಣ್ಣಿಗೆ ಕಡ್ಡಿಯನ್ನ ವಿಷ್ಣು ಪರಮಾತ್ಮ ತಿವಿದಾಗ ಒಂದು ಕಣ್ಣ ಕಳ್ಕೊಂಡ್ಬಿಟ್ಟ. ಅದಕ್ಕಾಗಿ ಧರ್ಮವನ್ನ ಮಾಡುವಂತಹ ಸಂದರ್ಭದೊಳಗ ನಾವು ಅಧರ್ಮದ ಯುಕ್ತಿಗಳನ್ನ ಪ್ರಯೋಗ ಮಾಡಿದ್ರ ನಮಗ ನೋವು ಸಾವು ಕಟ್ಟಿಟ್ಟ ಬುತ್ತಿ ಅಂತ ಹೇಳಿ ಅದು ನಮಗ ಪಾಠವನ್ನ ಕಲಿಸಿಕೊಡ್ತು. ಮನ್ಮಥಂಗೆ ತುಸು ಸುಟ್ಟು ಭಸ್ಮವಾದ ಚಿಂತೆ. ಇನ್ನ ಕಾಮಣ್ಣನಿಗೆ ಏನಪ್ಪಾ ಅಂದ್ರ ನನ್ನ ದೇಹಾನ ಹೋಗಿಬಿಡ್ತಲ್ಲ ಅಂತೇಳಿ ಬೂದಿಯಾಗಿ ಬಿಟ್ನಲ್ಲ ಅನ್ನತಕ್ಕಂಥ ಚಿಂತೆ ಐತಿ. ಮುಕ್ಕಣ್ಣನಿಗೆ ತಿರಿದುಂಬೋ ಚಿಂತೆ. ಆ ಬ್ರಹ್ಮ ಕಪಾಲ ಕೈ ಬಿಡದೆ ಇದ್ದಾಗ ಅದನ್ನು ಹೆಂಗಾದ್ರೂ ಮಾಡಿ ಬಿಡಿಸ್ಕೋಬೇಕು, ಅದು ಊಟ ಹಾಕ್ಬೇಕು. ಆ ಬ್ರಹ್ಮ ಕಪಾಲ ಏನ್ ಹಾಕಿದ್ರು ತಿಂದು ಮುಗಿಸ್ತಾ ಇತ್ತು. ಯಾರು ನೀಡಿದ್ರೆ ಅದು ಹೊಟ್ಟೆ ತುಂಬ್ತದಲ್ಲ, ಅವ್ರು ನೀಡುವ ತನಕನೂ ಆ ಬ್ರಹ್ಮ ಕಪಾಲ ಆ ಒಂದು ಪರಮಾತ್ಮನ ಕೈಯನ್ನ ಬಿಟ್ಟು ಹೋಗ್ಲಿಲ್ಲ.
ಕೊನೆಗೆ ಕಾಶಿ ಕ್ಷೇತ್ರದೊಳಗ ಅನ್ನಪೂರ್ಣಾ ದೇವಿಯಾಗಿ ಜಗನ್ಮಾತೆ ರಾಜರಾಜೇಶ್ವರಿ ಪಾರ್ವತಿ ದೇವಿನ ಬಂದು ಆ ಪರಮಾತ್ಮನಿಗೆ ಅನ್ನ ಭಿಕ್ಷೆಯನ್ನು ನೀಡಿದಾಗ ಅವಾಗ ಆ ಬ್ರಹ್ಮ ಕಪಾಲ ಪರಮಾತ್ಮನ ಕೈ ಬಿಟ್ಟು ಕೆಳಗೆ ಬಿತ್ತು ಅಂತಕ್ಕಂಥದ್ದು. ಇಂದಿಗೂ ಸಹಿತ ಆ ಬ್ರಹ್ಮ ಕಪಾಲ ಕಾಶಿ ಕ್ಷೇತ್ರದೊಳಗ ಐತಿ, ನೋಡಲಿಕ್ಕೆ ಸಿಗತೈತಿ ಅಂತಕ್ಕಂಥದ್ದನ್ನ ಹೇಳ್ತಾ, ಧರ್ಮನಿಷ್ಠರಿಗೆ ಸುಖದೊಳಿರುವ ಚಿಂತೆ, ದುಷ್ಕರ್ಮಿಗಳಿಗೆ ಪರರ ಕೆಡಿಸುವ ಚಿಂತೆ, ತಮ್ಮ ಅರ್ಜುನಿಗೆ ವೈರಿಯ ಕೊಲ್ಲುವ ಚಿಂತೆ, ಅಣ್ಣ ಭೀಮನಿಗೆ ಅನ್ನ ಸಾಲದ ಚಿಂತೆ. ನೋಡ್ರಿ, ಧರ್ಮಗ ಧರ್ಮರಾಜಾಗ ಎಲ್ಲರೂ ಸುಖದಿಂದ ಇರ್ಲಿಪ್ಪ, ನಾನು ಸುಖದಿಂದ ಇರ್ಬೇಕು ಅಂತಕ್ಕಂಥ ಚಿಂತೆ ಆದ್ರ, ದುಷ್ಕರ್ಮಿಗಳಿಗೆ ಪರರ ಕೆಡಿಸುವ ಚಿಂತೆ, ಅತೀ ಭಯಾನಕರಾಗಿರ್ತಕ್ಕಂಥ ಕೆಟ್ಟ ಗುಣಗಳನ್ನು ಹೊಂದಿರತಕ್ಕಂಥ ಕೌರವರಿಗೆ ಅವರ ಅಣ್ಣ ತಮ್ಮಂದಿರನ್ನ ನಾಶ ಮಾಡ್ತಕ್ಕಂಥ ಚಿಂತೆ, ತಮ್ಮ ಅರ್ಜುನನಿಗೆ ವೈರಿಯ ಕೊಲ್ಲುವ ಚಿಂತೆ. ರಣರಂಗದೊಳಗೆ ಎಲ್ಲರಿಗಿಂತ ಹೆಚ್ಚಿನ ಚಿಂತೆ ಅರ್ಜುನ ಮಾಡಾಕತ್ತಿದ್ದ. ಯಾಕಂದ್ರೆ ವೈರಿ ಸೈನ್ಯವನ್ನ ನಾಶ ಮಾಡಿದ್ರೆ ನಮಗೆ ಜಯ ಸಿಗತೈತಿ ಅಂತಂದು. ಅಣ್ಣ ಭೀಮನಿಗೆ ಅಲ್ಲ ಅಣ್ಣ ಸಾಲದ ಚಿಂತೆ. ಆ ಇವರೆಲ್ಲರೂ ಒಂದೊಂದು ಚಿಂತೆ ಮಾಡಾಕತ್ರ ಪಾಂಡವರು, ಆ ಭೀಮ ಏನ್ ಮಾಡಾಕತ್ತಿದ್ದ ಅಂದ್ರ, ನನಗ್ ಮಧ್ಯಾಹ್ನಕ್ಕೆ ಊಟಕ್ಕೆ ಅನ್ನನ ಸಾಲವಲ್ದ ಲೋ ಮಾರಾಯ ಅಂತ ಹೇಳಿ ಚಿಂತೆ ಮಾಡಾಕತ್ತಿದ್ದ. ಭಕ್ತರಿಗೆ ಗುರುವಿನಿಂದ ಮುಕ್ತಿಯ ಪಡೆಯುವ ಚಿಂತೆ, ಮುಕ್ತರಿಗೆ ಅನುಕ್ಷಣ ಹರಿದರ್ಶನದ ಚಿಂತೆ, ಯುಕ್ತಿ ಬಲ್ಲವರಿಗೆ ತತ್ವ ಹೇಳುವ ಚಿಂತೆ, ಶಕ್ತ ಪುರಂದರ ವಿಠಲನಿಗೆ ಸ ವಿಠಲನಿಗೆ ನಮ್ಮ ಸಲಹುವ ಚಿಂತೆ. ಅದಕ್ಕ ಆ ಗುರುವಿನಲ್ಲಿ ಭಕ್ತಿಯನ್ನ ಮಾಡ್ತಕ್ಕಂಥವ್ರಿಗೆ ಏನು ಒಂದ ತಲೆಯಾಗಿರ್ತಂದ್ರ, ನಾವು ಗುರುವಿನಿಂದ ಮೋಕ್ಷವನ್ನ ಪಡೀಬೇಕು, ಆ ಶಾಶ್ವತವಾದ ಒಂದು ಸುಖವನ್ನ ಪಡಿಬೇಕು, ಮತ್ತು ಹೊಳ್ಳಿ ಈ ಭೂಮಿಯೊಳಗೆ ಹುಟ್ಟಬಾರದು, ನಾವು ಹುಟ್ಟಬಾರ್ದಂಗ ನಾವು ಮೋಕ್ಷವನ್ನ ಪಡೆದು ಈ ಜನ್ಮಕ್ಕೆ ಅಂತ್ಯವನ್ನ ಹಾಡ್ಬೇಕು ಅಂತಕ್ಕಂಥದ್ದು ಭಕ್ತರಗಳ ಭಕ್ತರ ಮನಸ್ಸಿನೊಳಗ ಚಿಂತೆ ಇರ್ತದಂತ. ಮುಕ್ತರಿಗೆ ಅನುಕ್ಷಣವು ಹರಿದರ್ಶನದ ಚಿಂತೆ. ಇನ್ನ ಈ ಒಂದು ಭವಬಂಧನದಿಂದ ಮುಕ್ತರಾಗಿ ಹೋದವರಿಗೆ ಏನಪ್ಪಾ ಅಂದ್ರ ಸದಾವಕಾಲ ಆ ಭಗವಂತನ ಒಂದು ದರ್ಶನ ಯಾವಾಗ ಆಕ್ಕತಿ ನಮಗಂತಕ್ಕಂಥ ಚಿಂತೆ ಇರ್ತತಿ. ಯುಕ್ತಿ ಬಲ್ಲವರಿಗೆ ತತ್ವ ಹೇಳುವ ಚಿಂತೆ. ತಾವು ಓದಿದಂಥ ಸಕಲ ವೇದಾಗಮ ಶಾಸ್ತ್ರ ಪುರಾಣಗಳನ್ನ ಎಲ್ಲರಿಗೂ ತಿಳಿಸಿ ಅವರನ್ನು ಭಕ್ತಿ ಮಾರ್ಗಕ್ಕೆ ನಾವು ಕರ್ಕೊಂಡ್ಬರ್ಬೇಕು ಅನ್ನುವಂಥ ಚಿಂತೆ ಯಾರಿಗಿರ್ತತಂದ್ರ, ಯಾರು ತತ್ವವನ್ನು ಅಭ್ಯಾಸ ಮಾಡಿರ್ತಾರಲ್ಲ ಅವರಿಗಿರ್ತತಿ. ಶಕ್ತ ಪುರಂದರ ವಿಠಲನಿಗೆ ನಮ್ಮ ಸಲಹುವ ಚಿಂತೆ. ಇನ್ನ ನಮ್ಮ ಒಡೆಯನಾಗಿರ್ತಕ್ಕಂಥ ಪುರಂದರ ವಿಠಲನಿಗೆ ಏನ ಏನ್ ಚಿಂತೆ ಐತೆ ಅಂದ್ರ, ನಮ್ಮ ನಿಮ್ಮ ಎಲ್ಲರನ್ನು ಸ ಏನು ಸಲಹುಬೇಕು ಅಂತಕ್ಕಂಥ ಚಿಂತೆ ಐತಿ ಅಂತ ಹೇಳಿ ಪುರಂದರದಾಸರು ಬಹಳ ಸುಂದರವಾದ ಅದ್ಭುತವಾದ ಒಂದು ಪದ್ಯವನ್ನ ಬರೆದಿದ್ದಾರೆ. ಅದಕ್ಕೆ ನಾವು ಎಂತೆಂಥ ಚಿಂತೆ ಮಾಡೋದಕ್ಕಿಂತ ಹರಿದರ್ಶನ ನಮಗಾಗ್ಲಿ ಅಂತಕ್ಕಂಥ ಚಿಂತೆ, ಗುರುವಿನಿಂದ ಮುಕ್ತಿ ಪಡಿಬೇಕು ಅಂತಕ್ಕಂಥ ಚಿಂತೆ ನಮಗ ಆದ್ರ ನಮ್ಮ ಜೀವನ ಸಾರ್ಥಕ ಆಗ್ತತಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.